Weight loss ವಿಷಯಕ್ಕೆ ಬಂದಾಗ ಜಿಮ್ಗೆ ಹೋಗೋದು ಅಥವಾ ವಾಕಿಂಗ್, ರನ್ನಿಂಗ್ ಮಾಡೋದು ಮನಸ್ಸಿಗೆ ಬರುವ ಮೊದಲ ವಿಷಯಗಳಾಗಿವೆ. ಆದರೆ ದೈನಂದಿನ ಮನೆ ಕೆಲಸಗಳನ್ನ ಮಾಡುತ್ತಲೇ ಹೆಚ್ಚುವರಿ ಕ್ಯಾಲೋರಿಗಳನ್ನ ಕಡಿಮೆ ಮಾಡಿಕೊಳ್ಳಬಹುದು, ಜೊತೆಗೆ ಕೊಬ್ಬನ್ನ ಕರಗಿಸಬಹುದು ಅನ್ನೋದು ನಿಮಗೆ ತಿಳಿದಿದೆಯಾ? ಎಸ್, ಇದು ನಿಮಗೆ ಆಶ್ಚರ್ಯ ಅನಿಸಿದ್ರೂ ಸತ್ಯ. ಹೀಗಾಗಿ ನಿಮ್ಮ ತೂಕ ಇಳಿಸಲು ಸಹಾಯ ಮಾಡುವ 5 ಮನೆ ಕೆಲಸಗಳ ಬಗ್ಗೆಯೇ ತೋರಿಸ್ತೀವಿ ನೋಡಿ.
ಈ 5 ಮನೆ ಕೆಲಸಗಳನ್ನ ಮಾಡಿಯೇ ತೂಕ ಕಮ್ಮಿ ಮಾಡ್ಕೊಳ್ಳಿ. ಈ ಟ್ರಿಕ್ಸ್ ಟಿಪ್ಸ್ ಫಾಲೋ ಮಾಡಿದ್ರೆ ವೇಟ್ ಲಾಸ್ ಈಸಿ. ಪ್ರತಿ ವರ್ಷವೂ ಒಂದಿಷ್ಟು ತೂಕ ಇಳಿಸಿಕೊಂಡು ಆರೋಗ್ಯಕರ ಆಹಾರ ಪದ್ಧತಿಯನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂದ್ಕೊಂಡ್ರು ಬಹಳಷ್ಟು ಮಂದಿಗೆ ಅದನ್ನ ಅನುಸರಿಸಲಾಗದೆ, ಅಂದುಕೊಂಡಂತೆ ತೂಕ ಇಳಿಸಿಕೊಳ್ಳಲೂ ಆಗದೆ, ಅಥವಾ ತೂಕ ಇಳಿಸಿಕೊಂಡರೂ ಕೆಲವೇ ದಿನಗಳಲ್ಲಿ ಮತ್ತೆ ಯಥಾಸ್ಥಿತಿಯಲ್ಲಿ ತೂಕ ಏರಿಸಿಕೊಂಡ ಮಂದಿ ಬಹಳ. ಒಂದೊಂದೇ ಹೆಜ್ಜೆ ಇಡುವ ಮೂಲಕ ಪರ್ವತವನ್ನೂ ಏರಬಹುದು ಎಂಬ ಮಾತು ಇಲ್ಲಿಗೂ ಅನ್ವಯವಾಗತ್ತೆ ಅನ್ನೋ ನೆನಪಿಟ್ಟರೆ ಸಾಕು. ಎಲ್ಲವೂ ಮೊದಲ ಹೆಜ್ಜೆಯಿಂದ ಆರಂಭವಾಗತ್ತೆ. ತೂಕ ಇಳಿಸಿಕೊಳ್ಳುವ ಪ್ರಕ್ರಿಯೆಯೂ ಅಷ್ಟೇ. ಯಾವುದೇ ಪ್ರಕ್ರಿಯೆಯ ಆರಂಭದ ಹಾದಿ ಕಷ್ಟ. ಒಮ್ಮೆ ಆರಂಭ ಮಾಡಿದ್ರೆ ನಂತರದ ಹಾದಿ ಸರಾಗವಾಗುತ್ತೆ. ದೊಡ್ಡ ಗುರಿಗಳನ್ನ ಇಟ್ಟುಕೊಂಡು ಅವುಗಳತ್ತ ಹೆಜ್ಜೆ ಹಾಕುವುದು ಕಷ್ಟವೆನಿಸಬಹುದು. ಜೊತೆಗೆ ಸ್ಫೂರ್ತಿ ಸಿಗದೇ ಇರಬಹುದು. ಸಣ್ಣ ಗುರಿಗಳನ್ನ ಹಾಕೊಂಡು ಅವುಗಳತ್ತ ನಿಧಾನವಾಗಿಯಾದ್ರೂ ಹೆಜ್ಜೆ ಇಡೋ ಮೂಲಕ ಪ್ರತಿಫಲ ಕಾಣಬಹುದು. ಮೊಲ ಹಾಗೂ ಆಮೆಯ ಓಟದಲ್ಲಿ ಆಮೆ ನಿಧಾನಗತಿ ಹೆಜ್ಜೆಯ ಮೂಲಕ ಓಟವನ್ನು ಗೆದ್ದಂತೆ ಇಲ್ಲಿ ನಿಮಗೆ ಖಂಡಿತ ಗೆಲುವು ನಿಶ್ಚಿತ. ನಿಮ್ಮ ಮೊದಲ ಹೆಜ್ಜೆ ದಿನಕ್ಕೆ 1 ಕಿಲೋಮೀಟರ್ ನಡೆಯೋದ್ರಿಂದಲೂ ಆರಂಭ ಮಾಡಬಹುದು, ಅಥವಾ ಸೊಪ್ಪು ತರಕಾರಿಗಳನ್ನ ಹೆಚ್ಚು ತಿನ್ನೋದ್ರಿಂದ ಆರಂಭಿಸಬಹುದು. ನಿತ್ಯ ಜೀವನದಲ್ಲಿ ಸಣ್ಣ ಬದಲಾವಣೆಯಿಂದ ಆರಂಭವಾದ ಪಯಣ ದೊಡ್ಡ ಯಶಸ್ಸನ್ನೇ ತರಬಹುದು. ಇವೆಲ್ಲವುಗಳ ಆರಂಭ ಸಣ್ಣದಾಗಿ ಕಂಡ್ರೂ ನಿಯಮಿತ ಶಿಸ್ತುಬದ್ಧ ಹಾದಿಯಲ್ಲಿ ಕ್ರಮಿಸಿದ್ರೆ ಖಂಡಿತ ಪ್ರತಿಫಲ ಕಾಣಬಹುದು. ದೇಹದ ತೂಕವನ್ನ ಕಡಿಮೆ ಮಾಡಿಕೊಳ್ಳಲು ವಿವಿಧ ರೀತಿಯ ವ್ಯಾಯಾಮ ಕಸರತ್ತುಗಳನ್ನ ಮಾಡ್ತಾರೆ. ಕೆಲವರು ಊಟವನ್ನ ಕೂಡ ತ್ಯಜಿಸ್ತಾರೆ. ಆದ್ರೆ ಇಷ್ಟೆಲ್ಲ ಕಷ್ಟಪಡುವ ಬದಲು ಸುಲಭವಾಗಿ ದೇಹದ ಕೊಬ್ಬನ್ನ ಕರಗಿಸಬಹುದು. ಅದು ಕೂಡ ಮನೆಯ ಕೆಲಸಗಳನ್ನ ಸರಿಯಾಗಿ ಮಾಡೋ ಮೂಲಕ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ದೇಹದ ಹೆಚ್ಚುವರಿ ತೂಕವನ್ನ ಕಡಿಮೆ ಮಾಡಿಕೊಳ್ಳುವ ವಿಷಯಕ್ಕೆ ಬಂದಾಗ ಜಿಮ್ಗೆ ಹೋಗೋದು ಅಥವಾ ವಾಕಿಂಗ್ಗೆ ಹೋಗೋದು ಮನಸ್ಸಿಗೆ ಬರೋ ಮೊದಲ ವಿಷಯಗಳಾಗಿವೆ. ಆದ್ರೆ ದೈನಂದಿನ ಮನೆ ಕೆಲಸಗಳನ್ನ ಮಾಡುತ್ತಾ ಹೆಚ್ಚುವರಿ ಕ್ಯಾಲೋರಿಗಳನ್ನ ಕಡಿಮೆ ಮಾಡಿಕೊಳ್ಳಬಹುದು, ಜೊತೆಗೆ ಕೊಬ್ಬನ್ನು ಕರಗಿಸಬಹುದು. ಇದು ನಿಮಗೆ ಆಶ್ಚರ್ಯ ಅನಿಸಬಹುದು, ಆದ್ರೆ ಇದೇ ಸತ್ಯ. ಆ ನಿಟ್ಟಿನಲ್ಲಿ ನಿಮ್ಮ ತೂಕ ಇಳಿಸಲು ಸಹಾಯ ಮಾಡುವ 5 ಮನೆ ಕೆಲಸಗಳು ಇಲ್ಲಿವೆ. ಮನೆ ಗುಡಿಸುವುದರಿಂದ ನಿಮ್ಮ ದೇಹಕ್ಕೆ ಉತ್ತಮ ವ್ಯಾಯಾಮ ಸಿಗುತ್ತೆ. ನಿಮಗೆ ಗುಡಿಸಲು ಕಷ್ಟವಾಗುವುದಾದ್ರೆ ವ್ಯಾಕ್ಯೂಮ್ ಕ್ಲೀನರ್ ಬಳಸಬಹುದು. ಇದನ್ನ ತಳ್ಳೋದು ಮತ್ತು ಎಳೆಯೋದು ನಿಮ್ಮ ತೋಳು, ಭುಜ ಮತ್ತು ಕಾಲುಗಳಿಗೆ ವ್ಯಾಯಾಮ ನೀಡುತ್ತೆ. ಕಸವನ್ನ ಬಗ್ಗಿ ಗುಡಿಸುವುದರಿಂದ ಬೊಜ್ಜು ಕರಗುವುದಲ್ಲದೆ ದೇಹ ನಿರಾಳವಾಗುತ್ತದೆ. ನೆಲವೊರೆಸುವುದು.
ನಿಮ್ಮ ಮನೆಯ ಪ್ರತಿಯೊಂದು ಮೂಲೆ ಮೂಲೆಯನ್ನ ಸ್ವಚ್ಛವಾಗಿ ಒರೆಸಿ ಅಥವಾ ಮಾಪಿಂಗ್ ಕೂಡ ಮಾಡಬಹುದು. ಇದರಿಂದ ನಿಮ್ಮ ತೋಳು, ತೊಡೆ ಭಾಗ, ಸೊಂಟದ ಭಾಗಕ್ಕೆ ವ್ಯಾಯಾಮ ದೊರೆಯುತ್ತದೆ. ಇದರಿಂದ ಹೆಚ್ಚುವರಿ ಕ್ಯಾಲೋರಿಗಳನ್ನ ಕಡಿಮೆ ಮಾಡಿಕೊಳ್ಳಬಹುದು. ತೋಟಗಾರಿಕೆ. ನಿಮ್ಮ ತೋಟವನ್ನ ನೋಡಿಕೊಳ್ಳೋದು ಅಥವಾ ಕೈತೋಟವನ್ನ ಸುಂದರಗೊಳಿಸೋದು ಹೆಚ್ಚುವರಿ ಕ್ಯಾಲೋರಿಗಳನ್ನ ಕಡಿಮೆ ಮಾಡುತ್ತೆ. ಮಣ್ಣನ್ನ ಅಗೆಯುವುದು, ನೆಡುವುದು, ಕಳೆ ತೆಗೆಯುವುದು, ನೀರು ಹಾಕುವುದು ಇವೆಲ್ಲವೂ ಕೂಡ ದೈಹಿಕ ಚಲನೆಯನ್ನ ಒಳಗೊಂಡಿರ್ತವೆ. ಇವು ನಿಮ್ಮ ದೇಹದ ಸ್ನಾಯುಗಳನ್ನ ಬಲಪಡಿಸ್ತವೆ. ಬಟ್ಟೆ ಒಗೆಯುವುದು, ಬಟ್ಟೆ ತೊಳೆಯೋದು, ಅದರಲ್ಲೂ ಕೂಡ ಕೈಯಲ್ಲಿ ತೊಳೆದ್ರೆ ಬಹಳ ಉತ್ತಮ. ಇವು ನಿಮ್ಮ ಕ್ಯಾಲೋರಿ ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನಗಳಿಗೆ ಕೊಡುಗೆ ನೀಡುತ್ತೆ. ಬಟ್ಟೆ ತೊಳೆಯುವುದು, ಅದನ್ನ ಎತ್ತುವುದು, ಒಣಗಿಸುವುದು ಇತ್ಯಾದಿ ಚಟುವಟಿಕೆಗಳು ತೂಕ ಕಡಿಮೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಕಿಟಕಿಗಳನ್ನ ಸ್ವಚ್ಛಗೊಳಿಸುವುದು. ಮೆಟ್ಟಿಲು ಹತ್ತಿ ಕಿಟಕಿಗಳಲ್ಲಿರುವ ಧೂಳು, ಕೊಳೆಯನ್ನ ಉಜ್ಜುವುದರಿಂದ ನಿಮ್ಮ ತೋಳು, ಭುಜ ಹಾಗೆಯೇ ಪ್ರಮುಖ ಸ್ನಾಯುಗಳಿಗೆ ವ್ಯಾಯಾಮ ಸಿಕ್ಕಂತಾಗತ್ತೆ. ನೀವು ಒಂದ್ ಅರ್ಧ ಗಂಟೆ ಕೆಲಸ ಮಾಡಿದ್ರೂ ಸಾಕಾಗತ್ತೆ. ಈ ಮನೆ ಕೆಲಸಗಳನ್ನ ನಿಮ್ಮ ದೈನಂದಿನ ದಿನಚರಿಯಲ್ಲಿ ಅಳವಡಿಸಿಕೊಳ್ಳುವುದರಿಂದಲೂ ಮನೆಯೂ ಸ್ವಚ್ಛವಾಗಿರುತ್ತೆ, ಜೊತೆಗೆ ತೂಕ ಇಳಿಕೆಗೂ ಸಹಾಯ ಮಾಡುತ್ತೆ. ಇದು ನೀವು ಫಿಟ್ ಆಗಿರಲು ಅಳವಡಿಸಿಕೊಳ್ಳಬಹುದಾದ ಉತ್ತಮ ವಿಧಾನವಾಗಿದೆ. ತೂಕ ಇಳಿಸಿಕೊಳ್ಳೋದು ಅದೊಂದು ಸುಂದರ ಪ್ರಯಾಣ. ಅದರಲ್ಲಿ ಏಳು ಬೀಳುಗಳಿರಬಹುದು, ಸಣ್ಣ ಸಣ್ಣ ಖುಷಿಗಳು ಆ ಹಾದಿ ಮಧ್ಯೆ ದಕ್ಕಬಹುದು. ಇಡೀ ಪಯಣದ ಸಂತಸವನ್ನ ಅನುಭವಿಸಿ ಅದನ್ನೊಂದು ಯಾತನಾಮಯ ಪಯಣವನ್ನಾಗಿ ಸ್ವೀಕರಿಸಬೇಡಿ. ಪ್ರಯಾಣದಲ್ಲಿ ಕಿಟಕಿ ಬಳಿ ತಲೆಯಿಟ್ಟು ಹೊರಗಿನ ಜಗತ್ತನ್ನ ಆಸ್ವಾದಿಸುವ ಹಾಗೆ ಪಯಣದ ಖುಷಿಯನ್ನ ಅನುಭವಿಸಿ, ಆಸ್ವಾದಿಸಿ, ಮತ್ತೆ ಮತ್ತೆ ಅವುಗಳನ್ನ ಮೆಲುಕು ಹಾಕಿಕೊಂಡು ಸ್ಫೂರ್ತಿ ಪಡೆಯಿರಿ. ಅದರಿಂದ ದಕ್ಕಿದ ಸಂತಸವನ್ನ ಮುಂದಿನ ಹೆಜ್ಜೆಗೆ ಪ್ರೇರಣೆಯಾಗಿ ಕಾಣಿ. ಹೀಗಾಗಿ ಮನೆ ಕೆಲಸಗಳ ಮೂಲಕವೇ ಸುಲಭವಾಗಿ ತೂಕ ಇಳಿಸಿಕೊಳ್ಳಲು ಈ ಸಲಹೆಗಳು ಸಹಕಾರಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.